ಮಾನ್ವಿ ತಾಲೂಕು ಪೋತ್ನಾಳ್ ಗ್ರಾಮದ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. Chaitanya India Fin Credit Private Limited Bengaluru, Help J India, Janapriya Medical Foundation Hubballi, Saptagiri in Institute of Medical Science and Research Centre Bengaluru, A M E S Dental College ಮತ್ತು ಆಸ್ಪತ್ರೆ ರಾಯಚೂರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಯಚೂರು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಪೋತ್ನಾಳ, ಗ್ರಾಮ ಪಂಚಾಯಿತಿ ಪೋತ್ನಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ಗುರುವಾರದಂದು ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರ ನಡೆಯಿತು. ಈ ಶಿಬಿರವನ್ನು ಉದ್ದೇಶಿಸಿ ಎಂ ಪ್ರಕಾಶ್ ಮಾತನಾಡುತ್ತಾ, ಈ ಕಾರ್ಯಕ್ರಮವು ಅತ್ಯುತ್ತಮವಾಗಿ ಜರುಗಿದ್ದು, ಬಡ ಕುಟುಂಬಗಳ ಆರೋಗ್ಯದ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ತುಂಬಾ ಸಂತೋಷದಾಯಕ ವಿಷಯವಾಗಿದೆ. ಬಡವರಿಗೆ ಉಚಿತವಾಗಿ ಮಹಿಳಾ ವೈದ್ಯರಿಂದ ಮಹಿಳೆಯರಿಗೆ ತಪಾಸಣೆ, ಕಿವಿ, ಮೂಗು, ಹೃದಯ ರೋಗ, ಕೀಲು ಮತ್ತು ಮೂಳೆ ರೋಗ ತಪಾಸಣೆಯನ್ನು ಮಾಡಲಾಯಿತು. ಜೊತೆಗೆ ದಂತ ತಪಾಸಣೆ, ಪೈಲ್ಸ್, ಹರ್ನಿಯಾ, ಮೂತ್ರಪಿಂಡ, ಮೂತ್ರಕೋಶದಲ್ಲಿ ಕಲ್ಲು, ನರರೋಗ ತಪಾಸಣೆ, ಕಣ್ಣಿನ ತಪಾಸಣೆ ನಡೆಯಿತು. ಈ ತಪಾಸಣೆಯಲ್ಲಿ ಸುತ್ತಮುತ್ತಲಿನ ಗ್ರಾಮಗಳಾದ ಮುದ್ದನಗುಡ್ಡಿ, ಕರಾಬದಿನ್ನಿ, ಬನ್ನಿಗನೂರು, ರಾಮತ್ನಾಳ್, ದಿದ್ಗಿ ಇನ್ನೂ ಅನೇಕ ಗ್ರಾಮಗಳ ಮಹಿಳೆಯರು ಮತ್ತು ಪುರುಷರು ಐದುನೂರಕ್ಕೂ ಹೆಚ್ಚು ಜನರು ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಹನುಮಂತಪ್ಪ, ಮಂಜುನಾಥ್, ಸಫೀಕ್, ಡಾಕ್ಟರ್ ಶರಣಬಸವ, ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಬಾಲಪ್ಪ ನಾಯಕ್, ದೇವೇಂದ್ರಪ್ಪ ಪೋತ್ನಾಳ್, ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಊರಿನ ಮುಖಂಡರು ಭಾಗವಹಿಸಿದ್ದರು. Mahantesh Didgi, N K S T V four, Manvi.
ನಾನು ಹೆಲ್ಪೇಜ್ ಇಂಡಿಯಾನಲ್ಲಿ ರಾಜ್ಯ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ಪೋತ್ನಾಳ್ ಗ್ರಾಮದಲ್ಲಿ ಬೃಹತ್ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಬಡವರಿಗೆ ಮತ್ತು ಮಧ್ಯಮ ವರ್ಗದವ್ರಿಗೆ ಈ ಒಂದು ಆರೋಗ್ಯ ಒಳ್ಳೆಯ ರೀತಿಯಲ್ಲಿ ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಶಿಬಿರಕ್ಕೆ ನಮಗೆ ಜಿಲ್ಲಾ ಆರೋಗ್ಯ ಮತ್ತು ಕಲ್ಯಾಣಾಧಿಕಾರಿಗಳು ಹಾಗೂ ಇಲ್ಲಿ ಪ್ರಾಥಮಿಕ ಆರೋಗ್ಯ ಘಟಕ ಪೋತ್ನಾಳ್ ಅವರಿಂದ ಸಾಕಷ್ಟು ಒಂದು ಒಳ್ಳೆಯ ರೀತಿಯ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಅವರುಗಳ ಒಂದು ಸಹಕಾರದಿಂದ ಈ ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಬೃಹತ್ ಆರೋಗ್ಯ ಶಿಬಿರಕ್ಕೆ ನಮಗೆ ಬೇರೆ ಬೇರೆ ಹಾಸ್ಪಿಟ್ಲಿಂದ ಕೂಡ ಸಹಾಯ ಮಾಡಿದ್ದಾರೆ. ಅಂದರೆ ಅವರು ಟೀಮ್ಗಳಾಗಲಿ ಮತ್ತು ಇಕ್ವಿಪ್ಮೆಂಟ್ಸ್ ಇವುಗಳೆಲ್ಲ ತಂದು ಒಳ್ಳೆಯ ರೀತಿ ಜನಕ್ಕೆ ಒಂದು ಆರೋಗ್ಯದ ಸೌಲಭ್ಯ ಸಿಗಲಿ ಅಂತ ಈ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಶಿಬಿರ ಈ ಶಿಬಿರನ ಹಮ್ಮಿಕೊಳ್ಳೋದಕ್ಕೂ ಮುಂಚೆ ಪಂಚಾಯಿತಿ ಕಡೆಯಿಂದ ಮತ್ತು ಲೋಕಲ್ ಕಮ್ಯುನಿಟಿ ಕಡೆಯಿಂದ ಎಲ್ಲರನ್ನೂ ನಾವು ಒಂದುಗೂಡಿ ಈ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಕಳೆದ ಮೂರು ದಿನಗಳಿಂದ ಒಳ್ಳೆಯ ರೀತಿಯಲ್ಲಿ ಪ್ರಚಾರ ಮಾಡಿದ್ದಾರೆ, ಆಟೋನಲ್ಲಿ ಪ್ರಚಾರ ಮಾಡಿದ್ದಾರೆ. ಹಾಗಾಗಿ ಶಿಬಿರಕ್ಕೆ ಸಾಕಷ್ಟು ಜನ ಬಂದಿದ್ದಾರೆ. ಹಾಗಾಗಿ ಈ ಶಿಬಿರ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಶಿಬಿರದಲ್ಲಿ ಮುಖ್ಯವಾಗಿ ಸಾಮಾನ್ಯ ಆರೋಗ್ಯ, ಗಂಟಲು ಮತ್ತು ಏನು ಕಿವಿ ಗಂಟಲು ಸಮಸ್ಯೆ ಇರೋದು, ಮತ್ತು ಹರ್ನಿಯಾ, ಮತ್ತು ಮೂತ್ರಪಿಂಡ ಹಾಗೂ ಬೇರೆ ಹೃದಯ ಸಂಬಂಧಪಟ್ಟ ಕಾಯಿಲೆಗಳು, ಬಿ ಪಿ ಶುಗರ್ ಆಗಲಿ, ಮತ್ತು ದಂತ ಒಂದು ಚಿಕಿತ್ಸೆ ಹಾಗೂ ಕಣ್ಣಿನ ತಪಾಸಣೆ ಹಾಗೂ ಕನ್ನಡಕ ವಿತರಣೆ ಹಾಗೂ ಶಸ್ತ್ರಚಿಕಿತ್ಸೆಯೂ ಇದೆ. ಸೊ ಈ ಒಂದು ಸೌಲಭ್ಯನ ಇಲ್ಲಿ ಒದಗಿಸಿದ್ದೀವಿ. ಸಾಕಷ್ಟು ಜನ ಇದನ್ನು ಪ್ರಯೋಜನ ಪಡ್ಕೋತಾರೆ ಅಂತ ನಮ್ಗೆ ಅನಿಸ್ತಿದೆ. ಈಗಾಗಲೇ ಸುಮಾರು ಆರು ಒಂದು ಐನೂರರಿಂದ ಆರುನೂರು ಜನ ಈಗಾಗಲೇ ನೋಂದಣಿ ಮಾಡಿಕೊಂಡು ತೋರಿಸ್ಕೊತಾ ಇದ್ದಾರೆ. ಈ ಒಂದು ಶಿಬಿರ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದನೇ ಮಾಡಿದ್ದೀವಿ. ಹಾಗಾಗಿ ಈ ಒಂದು ಶಿಬಿರದ ಒಂದು ಪ್ರಯೋಜನ ಎಲ್ಲರೂ ಪಡ್ಕೋತಿದ್ದಾರೆ ಅಂತ ನಮ್ಮ ಭಾವನೆ. ಈ ಒಂದು ಶಿಬಿರಕ್ಕೆ ಮುಖ್ಯವಾಗಿ ನಮಗೆ Chaitanya India Finance Credit Private Limited ಅವರು ಈ ಒಂದು ಶಿಬಿರದ ಪ್ರಾಯೋಜಕರಾಗಿರ್ತಾರೆ. ಇವರೆಲ್ರಿಗೂ ಹಾಗೂ ನಮ್ಮ ನಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿದಂಥ ಸಪ್ತಗಿರಿ ಹಾಸ್ಪಿಟ್ಲು ಹಾಗೂ ಜಯಪ್ರಿಯ ಮೆಡಿಕಲ್ ಫೌಂಡೇಶನ್ ಹಾಗೂ A M E S dental college ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಹಾಗೂ ಪ್ರಾಥಮಿಕ ಆರೋಗ್ಯ ಘಟಕದ ಏನು ಪೋತ್ನಾಳ್ ಇವರುಗಳ ಒಂದು ಸಹಯೋಗದೊಂದಿಗೆ ಒಳ್ಳೆ ರೀತಿಯಲ್ಲಿ ಈ ಒಂದು ಶಿಬಿರ ಒಂದು ಸಕ್ಸಸ್ಫುಲ್ಲಾಗಿ ನಡೆದಿದೆ ಅಂತ ನಮಗೆ ಒಂದು ಇದಾಗಿದೆ. ಜನಗಳಿಂದನೂ ಕೂಡ ಸಾಕಷ್ಟು ಒಳ್ಳೆ ಒಂದು ರೆಸ್ಪಾನ್ಸ್ ಇದೆ. ಅಂದರೆ ಈ ಥರ ಶಿಬಿರ ಇಲ್ಲಿವರೆಗೂ ಈ ಥರ ಆಗಿಲ್ಲ. ಮತ್ತು ತಾಲೂಕು ಅಧಿಕಾರಿಗಳು ಭೇಟಿಯಾದರು, ಅವರುಗಳು ಕೂಡ ಭಾಳ ಸಂತೋಷಪಟ್ಟರು. ಇಂಥ ಶಿಬಿರ ನಮ್ಮಲ್ಲಿ ಬೇಕಾಗುತ್ತೆ, ಇಂಥ ಶಿಬಿರಗಳನ್ನ ಬೇರೆ ಕಡೆಯೂ ಮಾಡಿ ಅಂತ ಅವರು ಕೇಳಿಕೊಂಡ್ರು.